ಸ್ವಾಗತ ಸುಸ್ವಾಗತ. ನಮ್ಮ ಎಲ್ಲಿ ಎಲ್ಲಿ ಹಾ ಬೇವರ್ಸಿ ಹಡ್ಸಿ ಮಕ್ಕಳು ಹೆಂಗೆ ಬರ್ತಾರೆ ನೋಡ್ರಿ ಅಲ್ಲೇ. ಕಪಲ್ಸ್ ಅವ್ರು ಹೆಂಗೋ ಆತಾರ ನೋಡ್ರಿ ಮಾರ, ನಮ್ಮ ಹಣೆ ಬರ ಇಲ್ಲ ಈ ಥರ. ಇವನಿಗೆ ಕರ್ಕೊಂಡು ಅಡ್ಡಾಡತ್ತೇನೆ ನಾನು.
Ten minutes later.
ಅಣ್ಣ ಹೆಲ್ಮೆಟ್ ಎಲ್ಲಿ ಅಣ್ಣ ನಿಮ್ಮದು? ಏನು ಕಾಕಾ ಹೆಂಗೆ ಬರಾಕತ್ತೀನಿ ನೀನು? ಮುಗುಳು ನಗೆ ನೀನೇ ಹೇಳು ಹುಡುಗಿ ಹುಡುಗಿ ಹಂಗಲ್ಲ, ಲವರ್ಸ್ ಇದ್ರಲ್ಲ ಅವ್ರಿಗೆ ಯಾರು ಏನು ಅನ್ನಂಗಿಲ್ಲ. ಅದೇ ಹೇಳ್ತಾಗಿಲ್ಲ ಅಂದ್ರೆ ಎಷ್ಟೊತ್ತಿಗೆ ಹೆಲ್ಮೆಟ್ ಹಾಕ ನಿಮ್ಮ ಅವನ ಫೈನ್ ಬೀಳ್ತೈತಿ ಐನೂರು ರೂಪಾಯಿ ಅಂತ ಹೇಳಿ ಕ್ಯಾಶ್ ಬೇದ್ ಕ್ಯಾಶ್ ಹಾಕಿಸ್ತಿದ್ದ. ನನ್ನ ಗಾಡಿ ಮೇಲೆ ಹತ್ತಕ್ಕೆ ಅಂಜಾತಾರೆ ಇಬ್ರು. ಎಸ್, ಆಗುಂಬೆ ವ್ಯೂ ಪಾಯಿಂಟಿಗೆ ಬಂದಾತೀಗ ನಾನು ಮತ್ತು ನಮ್ಮ ಫ್ರೆಂಡ್ಸ್ ಇಲ್ಲ ಎಲ್ಲರೂ ಹಿಂದೆ ನಿಂತಾರ ನೋಡ್ರಿ ಸೈಕಾಗಿ. ಹಾಯ್ ಹಲೋ ನಮಸ್ಕಾರ, ಸ್ವಾಗತ ಸುಸ್ವಾಗತ. ನಮ್ಮ ಸ್ಟಾರ್ಟಿಂಗ್ ವಿಡಿಯೋ ಎಂಟ್ರಿನ ಈಗ ಪೆಟ್ರೋಲ್ ಪಂಪ್ಲಿಂತ್ರ ಆತು. ಬರ್ರಿ ಪೆಟ್ರೋಲ್ ಹಾಕಿಸ್ಕೊಂಡು ಕ್ಯಾಶ್ ಎಲ್ಲಿ ಹೋಗತ್ತೀವಿ ಅಂತ ಹೇಳ್ತೀನಿ ನಾನು ನಿಮಗೆ. ಕಪಲ್ಸ್ ಅವ್ರು ಹೆಂಗೋ ಆತಾರ ನೋಡ್ರಿ ಮಾರ, ನಮ್ಮ ಹಣೆ ಬರ ಇಲ್ಲ ಈ ಥರ. ಇವನಿಗೆ ಕರ್ಕೊಂಡು ಅಡ್ಡಾಡತ್ತೇನೆ ನಾನು. ಅಣ್ಣ ಸಿಕ್ಸ್ ಹಂಡ್ರೆಡ್ ಸಿಕ್ಸ್ ಟೆನ್ ಪ್ಯಾಡ್ಲ ಜನ. ಹಾಂ ಎಸ್, ಪೆಟ್ರೋಲ್ ಅಂದ್ರೆ ಹಾಕ್ಸಿ ಆತು.
Ten minutes later.
Yes guys, ನಮ್ಮ ಹುಡುಗರು ಬಂದ್ರ ಇನ್ನು ಎಷ್ಟು ಲೇಟ್ ಮಾಡಿದ್ರಂತ ಎರಡು ಗಂಟೆಗೆ ಹೋಗೋಣ ಅನ್ನೋರು ಮೂರು ಇಪ್ಪತ್ತು ಇಲ್ಲೇ ಆಗೈತಿ. ಈಗ ಎಲ್ಲಿಂದ್ರ ಹೋಗಕ್ಕೆ ಎಷ್ಟು ತಾಸು ಬೇಕು ಗೊತ್ತಿಲ್ಲ, ಎಲ್ಲಿ ಹೋಗಕತ್ತೀವಿ ಅಂತೇಳಿ ನಾ ಮುಂದೆ ಹೇಳ್ತೀನಿ ನಿಮಗೆ. ನನಗೂ ಕರೆಕ್ಟಾಗಿ ಪ್ಲೇಸಿನ ಬಗ್ಗೆ ಎಲ್ಲಿ ಹೋಗತ್ತೀವಿ ಅನ್ನೋದು ಗೊತ್ತಿಲ್ಲ. Let's go. ಒಂದು ಎಕ್ಸ್ಪಲ್ಸ್ ಬಂದೈತಿ ಮತ್ತು ಒಂದು ಎಫ್ ಜಿ ಬಂದೈತೆ. ನಾನು ಮೋಸ್ಟ್ಲಿ ಕರೆಕ್ಟಾಗಿ ನೋಡಲಿಲ್ಲ ನಾನು ಆ ಬೈಕ್ ಯಾವ್ದು ಅಂತೇಳಿ. ಮೋಸ್ಟ್ಲಿ ಎಫ್ ಜಿ ಇದ್ದಿರ್ಬೋದು. ಎರಡು ಬೈಕ್ ಆಗ್ಯಾವು, ಎಕ್ಸ್ಪಲ್ಸ್ ಸೇಮ್. ಎಸ್, ಎಲ್ಲಿ ಹೋಗತ್ತೀವಿ ಅಂದ್ರೆ ಆಗುಂಬೆ ಘಾಟ್ ಹೋಗತ್ತೀವಿ ನಾವು. ಆಗುಂಬೆ ಘಾಟ್ ಸೆಕ್ಷನ್ನಾಗ ಏನೋ ಎರಡು ಪ್ಲೇಸ್ ಅದಾವಂತ, ಎರಡು ಪ್ಲೇಸಿಗೆ ಹೋಗೋಣ ಅನ್ನತ್ತಾರ. ಇಲ್ಲಿ ನಿಂತ್ರ ನೂರು ಕಿಲೋಮೀಟ್ರ್ ಆಗುಂಬೆನೇ ಐತಿ, ಅಲ್ಲೇ ಪ್ಲೇಸ್ ಅಂತ ಎರಡು ಅದಾವ ಅಂತ ಹೇಳತ್ತಾರ. ಪ್ಲೇಸಿಗೆ ಹೋಗಿ ರೀಚ್ ಆಗ್ತೀವೋ ಇಲ್ಲ ಯಾರಿಗೆ ಗೊತ್ತು, ಆದರೂ ಹೋಗುನ್ ಗಾಯ್ಸ್, ಮಸ್ತ್ ಐತಿ ಪ್ಲೇಸ್. ಅಣ್ಣ ಹೆಲ್ಮೆಟ್ ಎಲ್ಲಿ ಅಣ್ಣ ನಿಮ್ಮದು? ಓ ಶೋ ಆಫ್ ಮಾಡತ್ತಾನ. ಏನು ಕಾಕಾ ಹೆಂಗೆ ಬರಾಕತ್ತೀನಿ ನೀನು?
ಮುಗುಳು ನಗೆ ನೀನೇ ಹೇಳು, ಯಾರಿರದ ವೇಳೆಯಲ್ಲಿ ನೀನೇಕೆ ಜೊತೆಗಿರುವೆ. ಏ ಹುಡ್ಗಿ ಹುಡ್ಗಿ ಹೆಲ್ಮೆಟ್ ಹಾಕೊಲ್ಲ ಅಂತ ಓಡ್ಸಾತಣ. ಹಂಗಲ್ಲ, ಲವರ್ಸ್ ಇದ್ರಲ್ಲ ಅವ್ರಿಗೆ ಯಾರು ಏನು ಅನ್ನಂಗಿಲ್ಲ. ಅದೇ ಹೆಂಡ್ತಿಯಾಗಿಲ್ಲ ಅಂದ್ರೆ ಎಷ್ಟೊತ್ತಿಗೆ ಏ ಹೆಲ್ಮೆಟ್ ಹಾಕ ನಿಮ್ಮ ಅವನ ಫೈನ್ ಬೀಳ್ತೈತಿ ಐನೂರು ರೂಪಾಯಿ ಅಂತೇಳಿ ಕ್ಯಾಶ್ ಬೇದ್ ಕ್ಯಾಶ್ ಹಾಕಿಸ್ತಿದ್ದ. ಎಸ್, ಮುಂದೊಂದು ಎಕ್ಸ್ಪಲ್ಸ್ ಹೊಂಟೈತಿ, ಅದೂ ನಮ್ದ ಇದೂ ನಮ್ದ ಎಕ್ಸ್ಪಲ್ಸ್. ಮತ್ತು ಇನ್ನೊಂದು ಗಾಡಿ ಐತಿ ಹಿಂದೆ. ಅವ್ರು ಭಾಳ ಸ್ಲೋ ಸ್ಲೋ ಬರತ್ತಾರ. ಯಾಕಪ್ಪ ಅಂದ್ರ ನಮಗೂ ಗೊತ್ತಿಲ್ಲ ಯಾಕಪ್ಪ ಅಂದ್ರೆ ಅಂತ ಹೇಳಿದ್ರೆ ನಾ ಏನು ಹೇಳ್ಬೇಕು ನಿಮಗೆ. ಅವ್ರು ಸ್ಲೋ ಬರತ್ತಾರ, ನಾವು ಒಂದು ಮೀಡಿಯಮ್ನಾಗ ಹೊಂಟೀವಿ. ಆಲ್ಮೋಸ್ಟ್ ಎಪ್ಪತ್ತು ಎಂಬತ್ತು ನಾರ್ಮಲ್ ಆಗಿ ಅದೇ ರೇಂಜ್ನಾಗ ಹೊಂಟೀವಿ ನಾವು. ಬರ್ರಿ ಹೋಗು ನಾವು, ಮಸ್ತ್ ಮಜಾ ಮಾಡು ನಾವು. ನಿಮಗೆ ಈ ವಿಡಿಯೋ ಏನಾದ್ರು ಇಷ್ಟ ಆಗತ್ತಂದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಆ್ಯಂಡ್ ಶೇರ್ ಅಂತ ಮಾಡೋದು ಒಟ್ಟು ಮರೀಕ್ ಹೋಗ್ಬ್ಯಾಡ್ರಿ. ಯಾಕಂದ್ರೆ ಶೇರ್ ಮಾಡೋದ್ರನ್ಯಾಗ ಇರೋ ಮಜಾ, ನನಗೆ ಸಿಗೋ ಸಪೋರ್ಟ್, ಅದು ಜೀವನ್ಯಾಗ ಬೇಕಾಗಿರೋದು ಅಂದ್ರೆ ನನಗೆ. ಆಗಳಿಂದ್ರ ರೋಡ್ ಈ ಥರ ಸಿಕ್ಕಿದಿಲ್ಲ, ಈಗಂದ್ರೆ ಗೀಚ್ ರೋಡ್ ಸಿಕ್ಬಿಟ್ಟೈತಿ. ಏನೈತಿ ಮಜಾ, ಮಜಾ ಅಂದ್ರೆ ಏನೈತಿ. ಎಂಥ ರೋಡ್ ಸಿಗಾಕ ಆಗತ್ತಿದೆ ನಾನು ಆಗಳಿಂತ್ರ. ಯಾವಾಗ ಸಿಗ್ತೈತಿ ಯಾವಾಗ ಸಿಗ್ತೈತೆ ಅಂತೇಳಿ ಸಿಕ್ತು. ಒಂದು ಒಂದು ಸೆಕೆಂಡಿಗೆ ಸಿಕ್ಕೈತಿ. ಎಲ್ಲಿ ಹೋಗಿ ಕರೆಕ್ಟ್ ಆಗ್ತೈತೋ ಇಲ್ಲೋ. ಇದೇ ಥರ ಇರ್ಬೇಕು ಈಗ ರೋಡ್. ನಾವು ಎಲ್ಲಿ ಮಟ್ಟ ಹೋಗತ್ತೀವಿ ಅಲ್ಲಿ ಮಟ್ಟ ಫುಲ್ ಗಿಚ್ ಎಕ್ಸ್ಪೀರಿಯನ್ಸ್ ಆಗತೈತೆ ಅನ್ಸ್ತೈತೆ ನನಗೂ. ಇಂಥ ರೋಡ್ ಇತ್ತು ಅಂದ್ರೆ ಹೆಂಗು ಮಾರ್ರೆ, ಇದು ಮಜಾ ಅಂದ್ರೆ ಇದು ಬರೋದು. ಆದ್ರೆ ಮಣ್ಣೆಲ್ಲ ಇರಬಾರ್ದಪ್ಪ ರೋಡ್ ಮೇಲೆ, ಈ ಥರ ಹರಿತೈತೆ ನಮ್ದು. ಹರಿದು ಹನ್ನೆರಡು ಆಗ್ಬಾರ್ದು ಅಂತೇಳಿ ಅದಕ್ಕೋಸ್ಕರ ಹೇಳೋದು ಮಣ್ಣು ಇರಬಾರ್ದು ಅಂತೇಳಿ. ರೋಡ್ ಹೆಂಗೈತೆ ನೋಡ್ರಿ ಗೈಸ್, ಈ ಥರ ರೋಡ್ ಖಾಲಿ ರೋಡ್ ಸಿಕ್ಬಿಟ್ರಂದ್ರ ಇನ್ನ ಏನ್ ಬೇಕು ಜೀವನ್ಯಾಗ. ಇಂಥ ರೋಡಿಗೋಸ್ಕರ ಆಗಳಿದ್ರೆ ನಾ ಸುಮ್ ಸಾವಕಾಶ ಹೊಡ್ಕೊಂಡ್ ಹೊಂಟಿದೆ. ಈಗ ಇಂಥ ರೋಡ್ ಸಿಕ್ಬಿಟ್ಟದಂದ್ರೆ ಬಿಡ್ತೀನಿ ನಾನು ಸುಮ್ನ. ಓಹ್, ಕಂಬಳದ ಕೋಣ ತಗೊಂಡ್ ಹೋಗ್ತಾರ ನೋಡ್ರಿ ಅಲ್ಲೇ, ಕಂಬಳ ಕೋಣ ಅವು. ಹೆಚ್ಚೆ ವಿನ್ ಆಗಿ ಬರ್ರಿ ಹಂಗ, ಏನ್ ವಿನ್ ಆಗಿ ಬಂದಿರಿ ಯಾರಿಗ್ ಗೊತ್ತ. ನಾವು ಎಲ್ಲದೀವಿ ಅಂತ ಹೇಳಿ ಕರೆಕ್ಟಾಗಿ ಅಂದ್ರೆ ನನಗಂದ್ರೆ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ. ಇಲ್ಲೇ ಘಾಟ್ ಸೆಕ್ಷನ್ ಶುರು ಆಗ್ಬಿಟ್ಟೈತಿ ನೋಡ್ರಿ. ಇಲ್ಲಿ ರೋಡ್ ಎಲ್ಲ ಹೆಂಗೈತೆ ಅಂತೇಳಿ ಫುಲ್ ಟ್ರ ಹಿಂಗ ಕರ್ನಿಂಗ್ ಕರ್ನಿಂಗ್ ಐತಿ, ಫುಲ್ ಸೈಕಾಗಿ ಮಜಾ ಬರತೈತಿ ಇಂಥ ರೋಡ್ನಾಗ. ಇದ್ರ ಗಾಡಿ ಮಾತ್ರ ಭಾಳ ಅದಾವು, ಗಾಡಿ ಇರಬಾರ್ದು ಇಂಥ ರೋಡ್ನಾಗ. ಗಾಡಿ ಇಲ್ಲಿಗೆ ಇಲ್ಲ ಅಂದ್ರೆ ಮಜಾ ಇಂಥ ರೋಡ್ನಾಗ ಗಾಡಿ ಓಡ್ಸಕ್. ಹಿಂಗಿದ್ದು ಅಂದ್ರೆ ಇನ್ನೂ ಸ್ವಲ್ಪ ಮನ್ಸಿಗೆ ನೋವು ಆಗ್ತೈತಿ ನೋಡ್ರಿ. ಇಲ್ಲೇ ಸೈಕಲ್ ಓಡಿಸಿದಂಗೆ ಓಡ್ಸತ್ತಾರ.
ನಾವು ಘಾಟ್ ಸೆಕ್ಷನ್ನಾಗ ಬಿದ್ದು ಬಿಟ್ಟಿವಿ. ವೆದರ್ ಮಾತ್ರ ಫುಲ್ ಕೋಲ್ಡ್ ಐತಿ, ಮಸ್ತ್ ಐತಿ ವೆದರ್. ವೆದರ್ ಬಗ್ಗೆ ದೂಸರ ಮಾತೇ ಇಲ್ಲ, ಅಷ್ಟು ಕೋಲ್ಡ್ ಐತಿ. ಕೋಲ್ಡ್ ಅಂದ್ರೆ ಜಾಸ್ತಿನೂ ಇಲ್ಲ, ನಾರ್ಮಲ್ ಕೋಲ್ಡ್ ಐತಿ. ಎಲ್ಲೇ ಆಟ ಹೊಡಿತಲ್ಲ ಹೋಗು ಮಾರ, ನಿನಗೆ ಯಾರು ನಿಲ್ಸಾತಾರ? ಎಲ್ಲರೂ ಇಲ್ಲೇ ನಿಂತಾರೆ. ಸ್ವಲ್ಪ ಸಣ್ಣದು ಒಂದು ರೆಸ್ಟ್ ಆಗ್ತಿದ್ದೀವಿ. ನನ್ನ ಗಾಡಿ ನೋಡ್ರಿ ಇಲ್ಲ ಹಚ್ಚೀನಿ, ಅಲ್ಲೊಂದು ಗಾಡಿ, ಇವ ವಿನೋದ್, ಎಲ್ಲರೂ ಇನ್ನೊಂದು ನಿಂತ್ಕೊಂತೀವಿ. ಬಾಯಿಗೆ ಬೀಜ ಬರ್ತೈತೆ ಅನ್ನತ್ತಾರ. ನನ್ನ ಗಾಡಿ ಮೇಲೆ ಹತ್ತಕ್ಕೆ ಅಂಜಾಗ್ತಾರೆ ಇಬ್ರು. ಯಾರು ಒಬ್ರು ಬರ್ರಿ ಅಂದ್ರೆ ಯಾರೂ ಬರತ್ತಿಲ್ಲ. ನಮ್ಮ ಚಿಕ್ಕಪ್ಪನ ಮಗ ಕುಂತ ಕೇಸಿ ಎದುರು ಅಂಜಿಬಿಟ್ಟಾನೀಗ ನಾವು ಹೊಡಿಯೋ ಸ್ಪೀಡ್ ನೋಡಿ. ಈಗ ಸ್ವಲ್ಪ ತಂಪ ಬಂದೈತಿ, ಅಷ್ಟಕ್ಕೊಂದೇನು ಬಿಸಿಲೇನಿಲ್ಲ ಅನ್ಸಂಗಿಲ್ಲ. ಗಿಡದ ಮಧ್ಯೆ ಬಂದ್ರೆ ಬಿಸಿಲು ಅನ್ಸಂಗಿಲ್ಲ ಗೊತ್ತಾತ. ಅದಕ್ಕೋಸ್ಕರ ಕ್ಯಾಮ್ರಾನ ಆನ್ ಮಾಡಕ್ ಮನ್ಸು ಬರತ್ತಿಲ್ಲ ನನಗೆ, ಏನು ಮಾತಾಡ್ಬೇಕನ್ನಕ ಮನ್ಸಿಲ್ಲ. ರೋಡ್ ಅಂದ ತಕ್ಷಣ ದೇವರಂತ ರೋಡ್ ಕೊಟ್ರಪ್ಪ. ಅಂಕಲಿಗೆ ಅಂಜಿಸಿ ಬಿಟ್ಟಿದ್ ಜಸ್ಟ್ ಅವನ ಬಾಜುಲಿಂದ ತಕೊಂಬಂದೆ ಗಾಡಿ. ಅಂಕಲ್ ಅಂಜಿ ಬಿಟ್ಟಾನ. ಹಿಂಗ್ ಫೀಲ್ ಬರ್ಬೇಕು ಗಾಡಿ ಓಡ್ಸಕ್. ನಿಮಗೆ ಏನಾರು ಕ್ಯಾಂಪಿಂಗ್ ಮಾಡೋ ಪ್ಲೇಸ್ ಏನಾರು ಗೊತ್ತಿದ್ರೆ ನನಗೆ ಹೇಳ್ರಿ. ಯಾಕಂದ್ರೆ ನಾನು ಕ್ಯಾಂಪಿಂಗ್ ಮಾಡತ್ತೀನಿ, ಮಾಡ್ಬೇಕಂತ ಆಸೆ ಐತಿ, ಮಾಡಾಕತ್ತಿಲ್ಲ, ಮಾಡ್ಬೇಕಂತ ಆಸೆ ಐತಿ. ಯಾರು ಹೇಳಿದ್ರೆ ಕರೆಕ್ಟ್ ಒಂದು ಒಳ್ಳೆ ಪ್ಲೇಸ್ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡ್ರಿ. ಇಲ್ಲಾಂದ್ರೆ ನನಗೆ ಇನ್ಸ್ಟಾಗ್ರಾಮ್ನಾಗ ಆರ್ ಡಿ Abhi ಅಂತ ಹೇಳಿ ಐತೆ, ಅಲ್ಲೇನು ಸೇಮ್ ಅಲ್ಲೇ ಬ್ರೋ ಇಲ್ಲ ಐತಿ ಕ್ಯಾಂಪಿಂಗ್ ಮಾಡಕ್ಕೆ ನಿನಗೆ ಪ್ಲೇಸ್ ಮಸ್ತ್ ಅಂತ ಹೇಳ್ಬಿಟ್ರೆ ಸಾಕು. ನಾನು ಮ ನಿಮಗೆ ಮೆಸೇಜ್ ಮಾಡ್ತೀನಿ ಎಷ್ಟು ದಿನದಾಗ ಆ ಕಡೆ ಬರೋಕ್ಕಾಗ್ತೈತೆ ಅಂತೇಳಿ. ಬಂದೇ ಬರ್ತೀನಿ, ಕ್ಯಾಂಪಿಂಗ್ ಮಾಡ್ಕ್ಯಾಶ್ ಅಲ್ಲಿ ಎಲ್ಲ ಪ್ಲೇಸಿನ ಎಕ್ಸ್ಪ್ಲೋರ್ ಮಾಡ್ಕ್ಯಾಶ್ ಆಮೇಲೆ ಬರ್ತೀವಿ ಈ ಕಡೆ. ನಾ ಒಬ್ಬನೇ ಬರಂಗಿಲ್ಲ, ನನ್ನ ಜೊತೆ ನನ್ನ ಫ್ರೆಂಡ್ಸ್ ಅವ್ರು ಬರ್ತಾರೆ. ಬಾಜು ನದಿ ಇರ್ಬೇಕು, ಮಸ್ತ್ ಇರ್ಬೇಕು ಪ್ಲೇಸ್ ಅಷ್ಟ, ಗೇಚಿ ಗೇಚಿಯಾಗಿರ್ಬೇಕು ಪ್ಲೇಸ್. ಯಾವುದು ಕಾಡು ಪ್ರಾಣಿ ಟೆನ್ಷನ್ ಇರಬಾರ್ದು, ಅಂದ್ರ ಭಯ ಇರಬಾರ್ದು ಕಾಡು ಪ್ರಾಣಿದು. ಅದಕ್ಕೆ ಅಂಥ ಪ್ಲೇಸ್ ಇದ್ರೆ ಯಾರು ಇದ್ರೆ ಕಮೆಂಟ್ ಮಾಡ್ರಿ. ಕಾಯ್ತಿರ್ತೀನಿ ಗಾಯ್ಸ್ ನೀವೆಲ್ಲ ಕಮೆಂಟಿಗೋಸ್ಕರ. ಗಾಯ್ಸ್ ಆಗುಂಬೆ ಘಾಟ್ ಸ್ಟಾರ್ಟ್ ಆತು ನೋಡ್ರಿ, ಇಲ್ಲಿ ಮುಂದೆ ಘಾಟ್ ಸೆಕ್ಷನ್ ಪೊಲೀಸವ್ರು ಕುಂತಾರ. ಘಾಟ್ ಅಂದ್ರೆ ಸ್ಟಾರ್ಟ್ ಆಗೈತಿ. ವ್ಯೂ ನೋಡ್ರಿ, ಗಿಚ್ಚ್ ವ್ಯೂ ಕಾಣತೈತಿ, ಸೈಕಾಗಿ ವ್ಯೂ ಕಾಣತೈತಿ. ಇಂದ ರೋಡ್ ಹೆಂಗೈತಿ ನೋಡ್ರಿ ಇಲ್ಲಿ, ರೋಡ್ನು ಸೈಕ್ ಐತಿ. ರೋಡ್ ನೋಡ್ರಿ ಇಲ್ಲಿ ಗೂಗಲ್ ಮ್ಯಾಪ್ನಾಗ ನಿಮಗೆ ರೋಡ್ ತೋರಿಸ್ತೀನಿ. ರೋಡ್ ಹೆಂಗೈತಿ ಅಂತ ರೋಡ್ ನೋಡ್ರಿ ಇಲ್ಲ, ಹಿಂಗೈತಿ ರೋಡ್. ಅಂತ ಟೈಮಿಗೆ ಫೀಲ್ ಬರಂಗಿಲ್ಲ ಅಂತ ಹೇಳಿದ್ರೆ ಹೆಂಗ್ ಅನ್ಬೋದು. ನಾ ಈ ರೋಡ್ ಊರ್ನಿಂತ್ರ ಬರ್ಬೇಕಾದ್ರ ಹೆಂಗ್ ಇಳಿಸೋದು ನನಗೂ ಗೊತ್ತಿಲ್ಲ. ಹಾಯ್ ಒಂದು ಮಂಗ ಕೈ ಹಿಡ್ಕೊಂಡು ಹೋಗ್ಬಿಡ್ಬೇಕು. ಹೆಂಗೆ ಜಿಕ್ಕೊಂಡ್ ಬರ್ತಾವಂತೀವಿ ಅವೆಲ್ಲ. ಅವ್ರ ತಂದೆ ತಾಯಿ, ಚಿಕ್ಕಪ್ಪ, ಕಾಕ, ಮುತ್ಯ. ನನಗೆ ಪೂರೈಸ್ತೈತಲ್ಲ ಹೋಗಿ ರಿಟರ್ನ್ ಅದು ಬರತೈತಿ. ಮುಂದೆ ಗಾಡಿ ಆಕ್ಸಿಡೆಂಟ್ ಆಗೈತಿ, ಏನು ಗಾಡಿ ಪಾಸ್ ಆಗತ್ತಿಲ್ಲ ಗೊತ್ತಿಲ್ಲ. ಅವ್ನಿಗೆ ಹತ್ಸಕ್ಕೆ ಆಗತ್ತಿಲ್ಲ, ಅದಕ್ಕೋಸ್ಕರ ಹಾರ್ನ್ ಹೊಡ್ಯಾತಾನ. ಪೊಲೀಸ್ ಅವ್ರ ಜೀಪ್ ಹೊಂಟೈತಿ. ವ್ಯೂ ಗಿಚ್ ಕಾಣತೈತಿ ಗೈಸ್ ಕೆಳಗೆ. ಈ ಕಡೆ ವ್ಯೂ ತೋರ್ಸಕ್ಕೆ ಆಗತ್ತಿಲ್ಲ ನನಗೆ, ಯಾಕಂದ್ರೆ ಮುಂದೆ ಗಾಡಿಗಳು ಭಾಳ ಅದಾವು. ವ್ಯೂ ನೋಡ್ರಿ ಗೈಸ್, ವ್ಯೂ ನೋಡ್ರಿ ತಳಗೆ ಹೆಂಗೆ ಕಾಣತೈತಿ. ಸೈಕ್ ಸೈಕ್ ಗ್ಲಾಸ್ ಹಾಕೊಂಡಾಗ ಫೀಲ್ ಬರತ್ತಿಲ್ಲ, ಕೈಯೆಲ್ಲ ಬೆವ್ತು ಹೋಗ್ಯಾವ ಅಂತ ಹೈಟ್ ಮಾರ ಅಲ್ಲ. ಒಳ್ಳೆ ಫೀಲ್ ತಗೋತಾ ಇದೆ ಅಂತಲ್ಲ. ಆಬಾ ಒಂದು ಗಾಡಿ ಸೈಡ್ ಆಯಿತು, ಇನ್ನೊಂದು ಸೈಡ್ ಆಯ್ತಾ, ಇನ್ನೊಂದು ಸೈಡ್ ಆಯಿತು. ಬಸ್ಸಿನ ಅವನೀಗ ಸೈಡ್ ಕೊಡ್ಬೇಕಂದ್ರೆ ಸ್ವಲ್ಪ ಲೇಟ್ ಆಗ್ಬೋದು. ಎದ್ದಿ ಮೇಲೆನೆ ಬರ್ತಾರೆ ಘಾಟ್ ಸೆಕ್ಷನ್ನಾಗೆಲ್ಲ. ಎಸ್, ಆಗುಂಬೆ ವ್ಯೂ ಪಾಯಿಂಟಿಗೆ ಬಂದಾತೀಗ ನಾನು ಮತ್ತು ನಮ್ಮ ಫ್ರೆಂಡ್ಸ್ ಇಲ್ಲ ಎಲ್ಲರೂ ಹಿಂದೆ ನಿಂತಾರ ನೋಡಿ ಸೈಕಾಗಿ. ಬರ್ರಿ, ಇಲ್ಲಿ ನಿಂತ್ರ ವ್ಯೂ ಪಾಯಿಂಟ್ ಹೆಂಗೈತೆ ಅಂತ ಹೇಳಿ ತೋರಿಸ್ತೀನಿ ನಿಮಗೆ. ಕತ್ತಲ್ ಕಾಣತೈತೆ. ಹಾಂ, ಈಗ ವ್ಯೂ ಪಾಯಿಂಟ್ ಹೆಂಗೈತೆ ಅಂತ ತೋರಿಸ್ತೀನಿ ನಿಮಗೆ. ಬರ್ರಿ ಹೋಗುನು, ಮಂಗೆ ಅದಾವ ಇಲ್ಲಿ. ವ್ಯೂ ಪಾಯಿಂಟ್ ನೋಡಿದ್ರೆ ಹೆಂಗೈತೆ ಅಂತೇಳಿ ಇಲ್ಲಿ ಜಾಸ್ತಿ ಮಾತಾಡೋಕೆ ಆಗಂಗಿಲ್ಲ, ಯಾಕಂದ್ರೆ ನೋಡ್ರಿ ಇಲ್ಲೇ ಜನಸಾಗರ ಹಿಂದೆ ಮಸ್ತ್ ತುಂಬ್ಯಾರ, ಅದಕ್ಕೋಸ್ಕರ ಮಾತಾಡೋಕೆ ಆಗತ್ತಿಲ್ಲ.
ಆ, ಇದು ಸಹ ಈಗ ಬರ್ಲಿಲ್ಲ, ಇದು ಚೆನ್ನಾಗಿಲ್ಲ. ಆ, ಇದೊಂಚೂರು
ಮಸ್ತ್ ಐತೆ ಪ್ಲೇಸ್, ನಾವಂತೂ ಎಂಜಾಯ್ ಮಾಡತ್ತೀವಿ. ಅರ್ಧ ತಾಸು ಆತಿಲ್ಲ ನಿಂತು. ಈಗ ಇಲ್ಲಿ ನಿಂತು ಹೋಗ್ತೀವಿ.
ತೆಗಿ, ಅಷ್ಟೊತ್ತಿಗೆ ಅಲ್ಲೆಲ್ಲ ಖಾಲಿ ಆಗುತ್ತೆ ಅದು. ಬಂದಾಗ ಇನ್ನೇನಿಲ್ಲ.
ಆಯ್ತು, ನಾಲ್ಕು ಸೈಡ್ ಪೋಸ್ ಕೊಟ್ಟಾಯ್ತು ಹೋಗು.
ಫೋಟೋ ತೆಗ್ದಿದ್ದಕ್ಕೋಸ್ಕರ ಬಯಕತ್ತಾನ, ಫೋಟೋ ನೋಡಕತ್ತಿದ್ದೋಸ್ಕರ,
ಇದೇ ಪೋಸ್ ಇನ್ನೊಂದೆರಡು ಸಾರಿ ಕೊಡ್ತೇನೆ.
ಹಾ, ಎಂತ?
ಯಾವ ಕಡೆ ನೋಡಿದ್ ನಾನು?
ಫೋಟೋ ನೋಡ್ತಾ ಇರೋದಕ್ಕೋಸ್ಕರ ಬೈತಾ ಇದ್ದಾನೆ ಅಂತೇಳಿ
ಈ ಕಡೆ ಅಲ್ಲ, ಈ ಕಡೆ, ಈ ಕಡೆ.
ಮಗ ರೇಗ್ತವನೆ, ಚಾರ್ಜ್ ಇಲ್ಲ ಅಂತ.
ರೇಗ್ತಾವನೆ. ಹೋಗು ನಡ್ರಿ, ಮಸ್ತ್ ಈಗ ಕಪಲ್ಸ್ ಫೋಟೋ ತಗೊಳತ್ತಾರ. ಬನ್ನಿ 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 ಬನ್ನಿ, ಬಾಯ್ ಬಾಯ್ ಬಾಯ್. ಸೈಕ್ ಸೈಕ್ ಸ್ಪೀಡ್ ಬಂದೀವಿ, ಹಂಗೆ ಸೀದಾ ಹೋಗ್ಬಿಟ್ಟಿದ್ರೆ ಹೆಂಗಾಗ್ಬೋದಿತ್ತಲ್ಲ, ಹಂಗ ಸೀದಾ ಜಿಗಿದ್ ಬಿಡ್ಬೋದಿತ್ತು ಮುಂದೆ. ಫುಲ್ ಸ್ಕೈ ಡೈವಿಂಗ್ ಹಿಂಗೆ ಹಾರ್ಕೊಂಡು ಹೋಗ್ಬಿಡೋದು ಅಂತೇಳಿ. ಇಲ್ಲೇ ಇಲ್ಲೇ ನಿಂತ್ಕೆ ಫೋಟೋ ತಕ್ಕೊಂಡೀವಿ, ವೀಡಿಯೋ ಮಾಡಿದೀವಿ ಇಲ್ಲಿಂದನ.
ಪರ್ಫೆಕ್ಟ್ ಆಯ್ತು ಫೋಟೋದ ಕಡೆ ಕೊಂಡ್ರೆ.
ಇವು ಸ್ಪೆಕ್ ತಂದ ನಮ್ಮ ಬಾಯ್ ಫೋಟೋ ತಂದಿಲ್ಲ, ಅದ್ರನ್ಯಾಗ ಒಂದು ತಂದಿದ್ದು ಸಹ ವೇಸ್ಟ್ ಆತು. ವಾ ಬಂದದಕ್ಕೂ ಸಾರ್ಥಕ ಆಯ್ತು, ನಂದು ಒಂದು ವಿಡಿಯೋ ಆಯ್ತು.
ತಡ್ಕೊ ನೋಡ್ಲಿಕ್ಕೆ ಬಂದ್ವಿ, ತಡ್ಕೋ.
ತಡ್ ಎಸ್ ಗಾಯ್ಸ್, ನಾವು ಘಾಟ್ ಸೆಕ್ಷನ್ ಇಳಿಯಾಕತ್ತೀವಿ ಈಗ. ಫುಲ್ ಕೋಲ್ಡ್ ಆಗಿಬಿಟ್ಟೈತಿ ನೋಡ್ರಿ. ಇಲ್ಲಿ ಹೆಂಗೈತೆ ಅಂತೇಳಿ ವೆದರ್ ಸೈಕ್ ಐತಿ ಮಾತ್ರ. ವೆದರ್ ವೆದರ್ ಬಗ್ಗೆ ದೂಸರ ಮಾತೇ ಇಲ್ಲ. ಸ್ಪೀಡ್ನು ಹಂಗೆ ಲಿಮಿಟ್ನಾಗ ಕ್ರಾಸ್ ಮಾಡತ್ತೀವಿ ನಾವು. ಅವನ ನಿಂತಾನ, ಆ ರೈಡರ್ಸ್ ನಿಂತಾರಪ್ಪ. ಆ ಜಾಲಿ ಫೋಟೋ ತಪ್ಪಲೆ ಬ್ರೋ, ಎಡ್ಡೆ ವಿಡಿಯೋ ಮಲ್ಪಲೆ, ಮಸ್ತ್ ಫೋಟೋ ತಕ್ಕೊರೆ ಅಂದೆ ಅವ್ರಿಗೆ. ನಾ ನೋಡ್ರಿ ಮುಂದೆ ಹೆಂಗೆ ಗುಡ್ಡ ಕಾಣತೈತಿ.
ರೇವತ್
ಹೆಚ್ಚು ಕಡೆ ನೋಡ್ರಿ ಗುಡ್ಡ, ಮಸ್ತ್ ಗುಡ್ಡ ಐತಿ.
ಹತ್ತು ಫೋಟೋ ಕಡ
ಏ ಕ್ಯಾಮ್ರಾನಾಗ ವಿಡಿಯೋ ಮಾತ್ರ ಗಿಚ್ಚಿ ಬರತೈತಿ.
ಹಾ
ಹಾಂ, ಮುಂದೆ ಗಾಡಿ ನಾವು ನನಗೆ ಎತ್ಕೊಂಡು ಹೋಗ್ತಾನೆ ಈಗ. ನಾನು ನಿಮಗೆ ತೋರಿಸ್ಕೊಂತ ಹೋದ್ರ ಹಂಗ
ಏ ಆನ್ ಬಿಟ್ಟು ಕಾಲ್
ಹಿಂಗೆ ನೋಡ್ಕ್ಯಾಶ್ ಹಿಂಗೆ ಒಂದು ಕಣ್ಣು ಅಡ್ಡ ಮಾಡೋದು, ಒಂದು ಕಣ್ಣು ನೋಡೋದು ನೆಲಕ್ಕೆ, ಒಂದು ಕಣ್ಣು ನಿಮಗೆ ತೋರಿಸೋದು. ಗಾಡಿ ಸೆಕ್ಷನ್ ಇಳಿದ ತಕ್ಷಣ ಆನ್ ಮಾಡ್ತೀನಿ ನಾ ವಿಡಿಯೋ. ಅಲ್ಲಿಯವ್ರಿಗೆ ಲೈಕ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಹೊಡಿತಾನೆ ಇರ್ರಿ, ಬಡಿತಾನೆ ಇರ್ರಿ. ಬೆಳ್ಳುಳ್ಳಿ ಕಬಾಬ್ ಎಲ್ಲಿ ಎಲ್ಲಿ ಹಾ ಬೇವರ್ಸಿ ಹಡ್ಸಿ ಮಕ್ಕಳು ಹೆಂಗೆ ಬರ್ತಾರೆ ನೋಡ್ರಿ, ಅಲ್ಲೇ ಎದುರುಗಡೆನ ಬರ್ತಾರೆ ಹಿಂಗ. ಬಸ್ಸಿನ ಹೊಗಾಳಿಂತ್ರ ಸ್ವಲ್ಪ ಜಾಗ ಬಿಡಂದ್ರೆ ಬಿಡಾತಿಲ್ಲ. ನಾವು ಘಾಟ್ ಸೆಕ್ಷನ್ ಅಂತ ಇಳ್ದಾತ. ಈಗ ಇಲ್ಲಿಂತ್ರ ಸೀದಾ ಮಂಗಳೂರಿಗೆ ಎಲ್ಲೂ ತರ್ಬಸಂಗಿಲ್ಲ ಗಾಡಿ. ಮೋಸ್ಟ್ಲಿ ಒಂದು ಕಡೆ ತರ್ಬಸ್ಬೋದು ಅಷ್ಟೇ, ಇನ್ನ ಎಷ್ಟು ಒಂದು ಕಡೆ ಅಷ್ಟೇ ತರ್ಬಸ್ಬೋದು ಅನ್ಕೊಂಡೀನಿ. ನೋಡೋಣಂತ ಮುಂದೆ ಹೆಂಗಾಗ್ತೈತಿ. ಬರ್ರಿ ಹೋಗುಣ ಇಲ್ಲಿಂತ್ರ. ನೋಡ್ರಿ ಅಲ್ಲಿ ಎಮ್ಮಿ ಕ್ರಾಸ್ ಮಾಡತೈತಿ ರೋಡ ಸಣ್ಣದು. ವೆದರ್ ಮಾತ್ರ ಸೈಕ್ ಐತಿ. ಪೊಲೀಸವ್ರ ಅಡ್ಡ ಐತಿ. ಏನು ಗಾಡಿ ಬಿಟ್ಟು ಇಷ್ಟು ಟೈಟ್ ಕಾಣತ್ತ ಅನ್ಕೋಬೇಡ್ರಿ, ಯಾಕಂದ್ರೆ ಗಾಡಿ ಮೇಲೆ ನಿಂತು ಕ್ಯಾಶ್ ಓಡ್ತಾ ಇದ್ದೀನಿ. ರೋಡ್ ಮಿಸ್ ಆಗಿಬಿಟ್ಟಿವಿ, ಸಿಟಿ ಒಳಗ್ಲಿಂತ್ರ ಹೋಗತ್ತೀವಿ ಹಂಗ. ಏ ಅದಂತೂ ಇಂತೂ ರೋಡ್ ಸಿಕ್ತ ಅನಿಸ್ತೈತಿ. ರೈಟ್ ಸೈಡ್ ಅಂತ ಹೇಳಿ ತೋರ್ಸತೈತಿ. ರೋಡ್ ಕಳೆದು ಹೋಗಿ ಭಾಳ ಹುಚ್ಚರಾಗಿವಿ ನಾವು. ಯಾಕೋ ನಾಲ್ಕು ಕಿಲೋಮೀಟ್ರ್ ಕಮ್ಮಿ ಆತ ಶಾರ್ಟ್ಕಟ್ನ್ಯಾಗ ಬಂದಿದ್ದಕ್ಕೆ. ರೋಡ್ ಕಳೆದು ಹೋಗ್ಬಿಟ್ಟೈತೆ ಅಂತೇಳಿ ಅನ್ಕೊಂಡೆ ನಾನು. ಶಾರ್ಟ್ಕಟ್ನ್ಯಾಗ ಬಂದೀವೋ ಹೆಂಗೆ ಬಂದೀವೋ ಅಂತೇಳಿ ನನಗಂದ್ರೆ ಗೊತ್ತಿಲ್ಲ. ಸೀದಾ ಸಿಟಿ ಒಳಗೆ ಕರ್ಕೊಂಡು ಹೋದ್ವಿ ಲೊಕೇಶನ್. ಸಿಟಿ ಒಳಗ್ಲಿಂತ್ರ ಈಗ ಹೊರಗೆ ಬಂದೀವಿ. ರೈಡಿಗೆ ಹೋಗೋದು ಹಿಂಗೆ ಹಣೆ ಬರ. ನೋ ಟೈಮಿಂಗ್ಸ್ ನೋ ಲಿಮಿಟ್ಸ್, ಹಂಗೆ ಹಾರ್ಕೊಂತ ಹೋಗೋದು ಗಾಳಿನಾಗ. ನಮ್ಮ ಬಾಯ್ಸ್ ಅವ್ರು ನಿಜವಾಗ್ಲೂ ಹೇಳ್ತೀನಿ, ಎಲ್ಲಿ ಹೋಗ್ಬಿಟ್ಟಾರ ಅನ್ನೋದು ನನಗೂ ಸತ್ರ ಗೊತ್ತಿಲ್ಲ. ಅವರೆಲ್ಲದಾರೋ ಏನು ಸುದ್ದಿಯೋ ಏನಂದು ಒಂದು ಗೊತ್ತಿಲ್ಲ. ನಾವಿಬ್ರಂತ್ರ ಹೋಗಾತೀವಿ, ಒಟ್ಟು ಹೆಂಗೆ ಹೋಗಾತೀವಿ ಅಂತೇಳಿ ನನಗೂ ಗೊತ್ತಿಲ್ಲ. ರೊಟೇಷನ್ ಅಂತ ಇಬ್ರಿಗೂ ಗೊತ್ತಿಲ್ಲ.
ಬಟ್ ಗಾಯ್ಸ್ ಮಸ್ತ್ ಮಜಾ ಬರತೈತಿ. ನಮ್ಮ ತಮ್ಮಗೆ ನಮ್ಮ ಮಕ್ಕಳು ಹಂಗೆ ಅನ್ಸಿಸ್ಬಿಟ್ಟಿನಿ ಜಸ್ಟ್ ಗಿಡದ ಮೇಲೆ ದೆವ್ವ ಇತ್ತು ಅಂತ ಹೇಳಿ. ನಮ್ಮ ತಮ್ಮ ಅಂದ್ ಅಂಜಿಕೆ ಮುಂದೆ ಸರಿ ಆತಾನ.
ಕರಿ ಅಭಿ ಭೂತ ಇವನಿಕಾರ ಅದು
ನಮ್ಮ ತಮ್ಮಗೆ ದೆವ್ವ ಐತೆ ಅಂತ ಹೇಳಿ ಕೊಂಡಿ ಹೊರಂಗೆ ಅಂಜಿಸ್ಬಿಟ್ಟೆ ನಾನು ಜಸ್ಟ್. ಅದು ಬಿಟ್ರೆ ಕೊರಗಜ್ಜಂದು ಕುಂಕುಮ ಐತೆ ಗಾಡ್ಯಾಗ, ಅವನಿಗೆ ಅದನ್ನು ಹಚ್ಚಿಬಿಟ್ಟೇನಿ, ನಾನು ಹಚ್ಕೊಂಡೀನಿ. ದೆವ್ವ ಹೆಂಗಿತ್ತು ಹೆಂಗಿಲ್ಲ ಅಂತ ಹೇಳಿ ಎಲ್ಲ ಕೇಳತ್ತ ನನ್ನ ಕಡೆ. ಅವನಿಗೆ ಮನೆಗೆ ಹೋಗಿ ಎಕ್ಸ್ಪ್ಲೇನ್ ಮಾಡಿದೆ ನಾನು ಹೆಂಗಿತ್ತು ಅಂತ ಹೇಳಿ. ಭಯ ಹುಟ್ಟಿಸ್ಬೇಕು ರೈಡಿಗೆ ಬರೋರಿಗೆ, ಹಂಗಂದ್ರೆ ರೈಡ್ನಾಗಿರೋ ಮಜಾನೇ ಬೇರೆ. ಆದ್ರೆ ಅದು ನೆಗೆಟಿವ್ ಆಗಬಾರ್ದು ಪಾಯಿಂಟ್, ನೆಗೆಟಿವ್ ಮೈಂಡ್ಸೆಟ್ ಆಗ ಆಗಬಾರ್ದು ಅಷ್ಟೆ. ನೆಗೆಟಿವ್ ಆತಂದ್ರೆ ಮತ್ತೆ ಭಾಳ ಡೇಂಜರ್ ಆಗ್ತೈತಿ ಲೈಫ್. ಮೈಂಡ್ಸೆಟ್ ಯಾವತ್ತೂ ಪಾಸಿಟಿವ್ ಆಗಿ ಇಟ್ಕೋರಿ, ನೆಗೆಟಿವ್ ಆಗಿ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಎಲ್ಲ ರೈಡಿಗೆ ಹೋಗ್ಬೇಕಾದ್ರೆ ಅಷ್ಟೇ ಹುಡುಗರಿಗೆ ಹೇಳೋದು. ನಾವು ಎಲ್ಲಿ ರೀಚ್ ಆಗಿವಿ ಅಂದ್ರೆ ಇಲ್ಲಿ ಕಟೀಲ್ ದೇವಸ್ಥಾನಕ್ಕೆ ರೀಚ್ ಆಗಿವಿ ನೋಡ್ರಿ. ಇವತ್ತು ಕಟೀಲ್ ಟೆಂಪಲ್ನಾಗ ಎಷ್ಟು ಜನ ಅದಾರ.
ಸಮಾಡ್ ಸಮಾಡ್ ಹತ್ತು ಸಮಾಡ ನೀನು ಹತ್ತು ಸಮಾಡ ನೀನು ಬಾಂಡ.
ಕಟೀಲ್ ಟೆಂಪಲ್ ಹತ್ರ ಬಂದೀವಿ. ಈಗ ಇಲ್ಲಿಂದ ಮನಿ ಏನು ದೂರ ಇಲ್ಲ, ಟ್ವೆಂಟಿ ಟೂ ಕಿಲೋಮೀಟ್ರ್ ಅಂತೇಳಿ ತೋರ್ಸತೈತಿ. ಬರ್ರಿ ಹೋಗುನು. ಗಾಡಿ ಕೀ ಆಫ್ ಮಾಡೀನಿ, ಬರ್ರಿ ಹೋಗುನು. ಮಸ್ತ್ ಎಕ್ಸ್ಪೀರಿಯನ್ಸ್ ಇತ್ತು. ಅಂದ್ರೆ ಯಾಕೆ ಆನ್ಲ ಮಾಡಲಿಲ್ಲ ಅಂದ್ರೆ ತಲೆ ಒಂದು ಸ್ವಲ್ಪ ನುಸಾಗತೈತಿ, ಅದು ಬಿಟ್ರೆ ಟೈರ್ಡ್ ಫುಲ್ ಆಗೈತಿ. ಕೆಲ್ಸಕ್ಕೆ ಹೋಗಿ ಬಂದು ಕ್ಯಾಸ್ ರೈಡಿಗೆ ಹೋಗೀನಿ ನಾನು. ರೈಡ್ ಅಂದ್ರೆ ಮುಗೀತು. ಈಗ ಏನೋ ಇದ್ರು ಮನೆಗೆ ಹೋಗ್ತೀವಿ. ಅವ್ರು ನಾಲ್ಕು ಜನ ಇದ್ರಲ್ಲ ನಮ್ಮ ಜೊತೆ, ಅವ್ರು ಎಲ್ಲದಾರ ಅನ್ನೋದು ನನಗಂದ್ರೆ ಗೊತ್ತಿಲ್ಲ, ವಿನೋದಕ್ಕೂ ಗೊತ್ತಿಲ್ಲ. ನಾವು ಒಂದು ಸಪ್ರೇಟ್ ರೂಟ್ ಹಿಡ್ದೀವಿ, ಅವ್ರು ಒಂದು ಸಪ್ರೇಟ್ ರೂಟ್ ರೂಟ್ ಹಿಡ್ದಾರೆ. ಅವ್ರೊಂದು ಕಡೆ, ನಾವು ಒಂದು ಕಡೆ. ಅವ್ರು ಯಾವ ಕಡೆ ಹೋಗ್ಯಾರ ಅನ್ನೋದು ನನಗಂದ್ರೆ ಗೊತ್ತಿಲ್ಲ, ನಾವು ಯಾವ ಕಡೆ ಹೋಗ್ಯಾವ ಅಂತೇಳಿ ಅವ್ರಿಗೆ ಗೊತ್ತಿಲ್ಲ. ನಾವೆಲ್ಲ ದೇವಪ್ಪ ಅಂದ್ರೆ ಈಗ ಕಾವೂರ್ನಾಗ ಅದೀವಿ. ಯಾಕಪ್ಪ ಓಲಾ ಕಾವೂರಿಗೆ ಬಂದು ರೀಚ್ ಆಗಿ ಈಗ ಅವ್ರು ಎಲ್ಲಿ ಹೋದ್ರು ಅಂತೇಳಿ ನನಗೂ ಗೊತ್ತಿಲ್ಲ, ನಾವು ಎಲ್ಲಿ ಹೋಗ್ಯಾವ ಅಂತೇಳಿ ಅವ್ರಿಗೆ ಗೊತ್ತಿಲ್ಲ ಅಷ್ಟ. ಮಸ್ತ್ ಐತಿ ಎಕ್ಸ್ಪೀರಿಯನ್ಸ್ ಇದ್ರೆ ಮಸ್ತ್ ಇತ್ತು. ಘಾಟ್ ಸೆಕ್ಷನ್ನಾಗ ಒಬ್ಬ ಹೆಂಗೆ ಬಂದು ನೋಡಿದ್ರಲ್ಲ. ಈ ನಮ್ಮ ತಮ್ಮ ನಮ್ಮ ತಮ್ಮಂಗೆ ಅಂಜಿಸಿದ ಹಂಗಿತ್ತು. ದೆವ್ವ ಸ್ಟೋರಿ ಹೇಳಿ ಗಿಡದ ಮೇಲೆ ಒಂದು ದೆವ್ವ ಕುಂತಿದೆ ಅಂತೇಳಿ ಸುಳ್ಳು ಹೇಳಿ ಕೇಸಿ ಮಕ್ಕಳು ಹಂಗೆ ಅಂಜಿಸ್ಬಿಟ್ಟಿನ ಅವನಿಗೆ. ಬಸ್ ನಿಮಗೆ ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ and share and subscribe guys. ಮರಿಬೇಡ್ರಿ like, comment, share, subscribe ಮಾಡೋದು. ನಿಮ್ಗೆ ಆದಷ್ಟು ಏನು ಕ ಏನೇ ಈ ವಿಡಿಯೋನಾಗ ಏನು ಇಷ್ಟ ಆತು ಅನ್ನೋದು, ವಿಡಿಯೋನಾಗ ಏನು ಇಷ್ಟ ಆತು ಅನ್ನೋದು ಕಮೆಂಟ್ ಮಾಡೋದಂದ್ರೆ ಸತ್ರು ಮರಿಬೇಡ್ರಿ. Main point in comment. Okay bye, okay guys, thanks for watching.